ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ತುಂಬ ಜನ Instagram ಯೂಸ್ ಮಾಡ್ತಾ ಇರ್ತಾರೆ, almost ninety percent Instagram use ಮಾಡ್ತಿರ್ತಾರೆ. ಸೊ ಅವರು ಆನ್ಲೈನಲ್ಲಿ ಕೆಲವೊಂದು ಡ್ರೆಸ್ ಇರ್ಬೋದು, ಆಫ್ಲೈನಲ್ಲಿ ಇರ್ಬೋದು, ಕೆಲವೊಂದು ಇಷ್ಟ ಆಗೋವಂಥ ಡ್ರೆಸ್ಸಸ್ ಎಲ್ಲ ಸಿಗಲ್ಲ. ಬಟ್ ನಿಮಗೆ ಅದೇ ಡ್ರೆಸ್ಸಸ್ ಎಲ್ಲ Instagram ಲ್ಲಿ ರಿವ್ಯೂ ಆಗ್ತಿರ್ತಾರೆ, ಈ ಥರ ಡ್ರೆಸ್ಸಸ್ ನಮ್ಮಲ್ಲಿದೆ, WhatsApp ಮೂಲಕ ನೀವು ಬೈ ಮಾಡಿ ನಿಮ್ಮ ಮನೆ ಅಡ್ರೆಸ್ಗೆ ಕೊರಿಯರ್ ಬರುತ್ತೆ, ನೀವು ಆನ್ಲೈನ್ ಪೇಮೆಂಟ್ ಕೂಡ ನೀವು WhatsApp ಮೂಲಕನೇ ಹಾಕಬೇಕು ಅಂತ ಹೇಳಿ ಕ್ಯೂ ಆರ್ ಕೋಡ್ ಕೊಡ್ತಾರೆ. ಸೊ ನೀವು ಹಾಗೇ WhatsApp ಮೂಲಕನೇ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಅಮೌಂಟ್ ಪೇ ಮಾಡ್ತೀರಾ. ಬಟ್ ಮಾಡಿ three days, four days, five days, ಒಂದು ವಾರ ಆದ್ರೂ ನಿಮಗೆ ಡ್ರೆಸ್ ಬರಲ್ಲ. ಸೊ ಅಮೌಂಟ್ ಕೂಡ ರೀಫಂಡ್ ಆಗಲ್ಲ. ಈ ಥರ ದೊಡ್ಡ ಸ್ಕ್ಯಾಮ್ ಆಗ್ತಾಯಿದೆ. ತುಂಬ ಜನಕ್ಕೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ, ಗೊತ್ತಿದ್ರೂ ಕೆಲವೊಂದು ಸಲ ತಪ್ಪು ಆಗ್ತಾನೆ ಇರುತ್ತೆ. ಸೊ ಅವರು WhatsApp ಮೂಲಕ ಮಾತ್ರ ನೀವು ಆರ್ಡ್ರ್ ಮಾಡ್ಕೋಬೇಕು, ಬೇರೆ ವೆಬ್ಸೈಟಲ್ಲಾಗಲಿ ಇನ್ಯಾವುದೋ ಆಗಲಿ ಆಪ್ಷನ್ ಇಲ್ಲ ಅಂತ ಅಂದಾಗ ಅದು ಸ್ಕ್ಯಾಮ್ ಅಂತ ನೀವು ಫಸ್ಟ್ ಅಂಡರ್ಸ್ಟುಡ್ ಅದು. ಹಾಗೆಯೇ ಅವರು ನಿಮಗೆ ಡೈವರ್ಟ್ ಮಾಡೋದಕ್ಕೋಸ್ಕರ, ಅಂದರೆ ಅಟ್ರ್ಯಾಕ್ಟ್ ಮಾಡೋಕ್ಕೋಸ್ಕರ ಕೆಲವೊಂದು ರೀಲ್ಸಲ್ಲಿರೋರನ್ನ ತೊಗೊತಾರೆ, ಅವರಿಗೆ ಡ್ರೆಸ್ಸಸ್ನ ಕೊಟ್ಟು ಅವ್ರ ಅವ್ರ ಮೂಲಕ ನಿಮ್ಮನ್ನ ಡೈವರ್ಟ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ತಾರೆ. ಸೊ ಅದಕ್ಕೆ ಇದವ್ರ ಮೇಜರ್ ಟ್ರಿಕ್ಸ್ ಆಗಿರುತ್ತೆ. ಹಾಗೆಯೇ ಅವರು buy two get one free ಇರುತ್ತೆ ಡ್ರೆಸ್ಸು, ಮತ್ತು ನೀವು ಒಂದು ಡ್ರೆಸ್ ತೊಗೊಂಡ್ರೆ ಇನ್ನೊಂದು ಡ್ರೆಸ್ಗೆ ಶಿಪ್ಪಿಂಗ್ ಚಾರ್ಜಸ್ ನೀವೇ ಪೇ ಮಾಡಬೇಕಾಗುತ್ತೆ. ಅದು ಅವ್ರು ಯಾವಾಗ ಹೇಳ್ತಾರೆ ಕಂಡೀಷನ್ಸ್ ಅಂದರೆ, ನಾವು ಪೇಮೆಂಟ್ ಮಾಡಾದಮೇಲೆ ಕಂಡೀಷನ್ಸ್ ಹೇಳೋದು, ಅದಕ್ಕೂ ಮುಂಚೆ ಅವ್ರದ್ದು ಯಾವುದೂ ಕಂಡೀಷನ್ಸ್ ಇರಲ್ಲ. ಸೊ ಅದಾದಮೇಲೆ ಅವರು ಇವಾಗ ಒಂದು ಡ್ರೆಸ್ ತೊಗೊಂಡ್ರೆ ನೀವು ಇನ್ನೊಂದು ಡ್ರೆಸ್ ತೊಗೊಬೇಕು, ಅವಾಗ ಮಾತ್ರ ಶಿಪ್ಪಿಂಗ್ ಚಾರ್ಜಸ್ ಫ್ರೀ ಇರುತ್ತೆ. ಇಲ್ಲಾಂದರೆ ಬೈ ಟು ಗೆಟ್ ಒನ್ ಇರುತ್ತೆ, ನೀವು ಎರಡು ಆರ್ಡ್ರ್ ಮಾಡಿ ಇನ್ನೊಂದು ಫ್ರೀ ಸಿಗುತ್ತೆ. ಈ ಥರದ್ದೆಲ್ಲ ಹೇಳಿ ಅಟ್ರ್ಯಾಕ್ಟ್ ಮಾಡ್ತಾರೆ. ಸೊ ಡ್ರೆಸ್ಸಸ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಕೂಡ ಅಟ್ರ್ಯಾಕ್ಟ್ ಆಗಿ ನಾವು ಆರ್ಡರ್ ಪ್ಲೇಸ್ ಮಾಡ್ತೀವಿ. ಬಟ್ ಆರ್ಡರ್ ಪ್ಲೇಸ್ ಮಾಡಿ two three days four days ಆದರೂ ನಿಮಗೇನು ರೆಸ್ಪಾನ್ಸ್ ಬರಲ್ಲ. ಮತ್ತು ನಾವು ರಿಪ್ಲೈ ಮಾಡಿ ಎಷ್ಟೇ ನೀವು ಅವ್ರಿಗೆ ಮೆಸೇಜ್ ಮಾಡಿ ಕಾಲ್ ಮಾಡಿ ಎಲ್ಲನೂ ಎಂಗೇಜ್ ಮಾಡಿರ್ತಾರೆ, ಕಾಲ್ ಕೂಡ ಅವ್ರದ್ದು ಯಾವುದು ಕಾಲ್ ಕನೆಕ್ಟ್ ಆಗಲ್ಲ. ಹಾಗೆಯೇ ಅವ್ರು ನಿಮ್ಗೆ ಯಾವುದು ಟೆಕ್ಸ್ಟಿಗೂ ರಿಪ್ಲೈ ಮಾಡಲ್ಲ. ಈ ಥರ ದೊಡ್ಡ ಸ್ಕ್ಯಾಮ್ Instagram ಲ್ಲಿ ಆಗ್ತಾಯಿದೆ. ಇದು ನಾನು ಎಕ್ಸಾಂಪಲ್, ಲೈವ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ, ಯಾಕಂದರೆ ಎಕ್ಸಾಂಪಲ್ ಇಲ್ಲದೆ ಏನೇನೋ ಹೇಳ್ಬಾರ್ದು, ಸುಳ್ಳಾಗುತ್ತೆ. ಸೊ ಹಾಗಾಗಿ ನಾನು ಇದೊಂದು ಲೈವ್ ಎಕ್ಸಾಂಪಲ್ ನಿಮಗೆ ಇಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ತೋರಿಸ್ತಾ ಇದ್ದೀನಿ. ಸೊ ನನ್ನ ಫ್ರೆಂಡ್ ಒಬ್ಬರು ಹೀಗೇ ಬ ಬುಕ್ ಮಾಡಿದರು WhatsApp ಲ್ಲಿ. ಸೊ ಅವರು Instagram ಲ್ಲಿ Sasta Bazaar ಅನ್ನೋ ಶಾಪಿಂಗಲ್ಲಿ ಒಂದು ಹುಡುಗಿ ಪ್ರಮೋಟ್ ಮಾಡಿದ್ದಾರೆ ಡ್ರೆಸ್ಗೆ. ಆ WhatsApp ಮೂಲಕ ಇವ್ರು ಹೋಗಿರೋದು ಶಾಪಿಂಗ್ಗೆ. ಸೊ ನಾನು ಅದನ್ನು ಕೂಡ ಇಲ್ಲಿ ಶೋ ಮಾಡಿದ್ದೀನಿ. ಸೊ ಶೋ ಆದಾಗ ಅವರು ರಿಪ್ಲೈ ಮಾಡ್ತಾರೆ, ಕಂಡೀಷನ್ಸ್ ಎಲ್ಲ ಹೇಳ್ತಾರೆ, ಬಟ್ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಅಂತ ಹೇಳಿರ್ತಾರೆ, ಮತ್ತು ಶಿಪ್ಪಿಂಗ್ ಚಾರ್ಜಸ್ ಇರಲ್ಲ ಅಂತ ಹೇಳಿರ್ತಾರೆ. ಒಂದು ಡ್ರೆಸ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಅಂತ ಹೇಳಿರ್ತಾರೆ. ಬೈ ಎರಡು ಡ್ರೆಸ್ ತೊಗೊಂಡ್ರೆ ಇನ್ನೊಂದು ಡ್ರೆಸ್ ಫ್ರೀ ಇದೆ ಅಂತ ಹೇಳ್ತಾರೆ. ಬಟ್ ನನ್ನ ಫ್ರೆಂಡ್ ಇಲ್ಲ, ಒಂದು ಡ್ರೆಸ್ ನೋಡೋಣ ಅಂತ ಹೇಳಿ ಒಂದು ಡ್ರೆಸ್ ಅಂತ ಹೇಳಿ ಹೇಳಿದ್ದಾರೆ. ಓಕೆ ಅಂತ ಹೇಳಿ ಅವ್ರು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಕಳಿಸಿದ್ದಾರೆ. ರಿಟರ್ನ್ ಫೆಸಿಲಿ ರಿಟರ್ನ್ ಅವೈಲೇಬಲ್ ಇದೆಯಾ ಅಂತಲೂ ಕೇಳಿದ್ದಾರೆ, ಎಸ್ ಅಂತಲೂ ಅದಕ್ಕೆ ಆನ್ಸರ್ ಮಾಡಿದ್ದಾರೆ. ಸೊ ಎಲ್ಲ ಆದಮೇಲೆ ಆರ್ಡರ್ ಪ್ಲೇಸ್ ಆಗಿದೆ, ಅಮೌಂಟು ಪೇಮೆಂಟ್ ಆಗಿದೆ Sasta Bazaar ಅನ್ನೋರಿಗೆ. ಹಾಗೆಯೇ ಅಮೌಂಟು ಪೇಯ್ಡ್ ಅವರಿಗೆ ಟ್ರಾನ್ಸಾಕ್ಷನ್ಸ್ ಆದ ತಕ್ಷಣವೇ ಅವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಬರೋಲ್ಲ. ಒಂದೇ ರೆಸ್ಪಾನ್ಸ್ ಏನು ಬರುತ್ತೆ ಅಂದರೆ, ನಿಮ್ಮದು ಅಡ್ರೆಸ್ ತುಂಬ ಲಾಂಗ್ ಇದೆ, shipping charges one ninety rupees extra ಕೊಡಬೇಕು, ಇಲ್ಲ ಅಂದರೆ ಮತ್ತು ನೀವು ಇನ್ನೊಂದು ಡ್ರೆಸ್ನ ಬೈ ಮಾಡಿ, ಆವಾಗ ನಾವು ಶಿಪ್ಪಿಂಗ್ ಚಾರ್ಜಸ್ನ ನಿಮಗೆ ಫ್ರೀ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲ, ನಮ್ಗೆ ಒಂದು ಡ್ರೆಸ್ ಅಷ್ಟೇ ಕಳಿಸಿ, ನಾವು ಅದನ್ನ ಮೆಟೀರಿಯಲ್ ನೋಡಿ ನೆಕ್ಸ್ಟ್ ಆರ್ಡ್ರ್ ಮಾಡ್ತೀವಿ ಅಂತ ಹೇಳಿ ಆನ್ಸರ್ ಮಾಡಿದ್ರೆ ಅವರಿಲ್ಲ, ಇನ್ನೊಂದು ಡ್ರೆಸ್ ಆರ್ಡ್ರ್ ಮಾಡಿ, ಇನ್ನೊಂದು ಡ್ರೆಸ್ ಆರ್ಡ್ರ್ ಮಾಡಿ, ಅದಷ್ಟೇ ಅವ್ರ ಕಡೆಯಿಂದ ರಿಪ್ಲೈ ಬರ್ತಿರೋದು. ಅದು ಬಿಟ್ಟರೆ ಇನ್ನೇನು ರಿಪ್ಲೈ ಬರ್ತಿಲ್ಲ. ಅದಾದಮೇಲೆ ಮತ್ತೆ ಅವ್ರ ಕಡೆ ನಮ್ಮ ಕಡೆಯಿಂದ ಎಷ್ಟೇ ಅವ್ರಿಗೆ ಟೆಕ್ಸ್ಟ್ ಮೆಸೇಜ್ ಮಾಡಿದ್ರು ಒಂದಕ್ಕೂ ರಿಪ್ಲೈ ಮಾಡಲಿಲ್ಲ. ಸೊ ಅವ್ರು ಕಾಲ್ ಟ್ರೈ ಮಾಡಿದ್ರೆ ಕಾಲೆಲ್ಲ ಎಂಗೇಜ್ ಬರುತ್ತೆ, ಅವ್ರ ಕಾಲ್ ಕನೆಕ್ಟೇ ಆಗಲ್ಲ. ಆಡಿಯೋ ಕಾಲ್ ಮಾಡಿ, ನೀವು ವೀಡಿಯೋ ಕಾಲ್ ಮಾಡಿ, ಯಾವ ಕಾಲ್ ಅವರು ಕನೆಕ್ಟ್ ಆಗಲ್ಲ. ಸೊ ಅವ್ರ ಕಾಲೆಲ್ಲ ಎಂಗೇಜ್ ಮಾಡಿ ಬಿಟ್ಬಿಟ್ಟಿರ್ತಾರೆ. ಸೊ ನಿಮ್ಮ ಕಡೆಯಿಂದ ಅವ್ರು ಪೇಮೆಂಟ್ ಆಗಿದ್ದೆ ಲಾಸ್ಟು, ಮತ್ತು ಅವ್ರಿಗೆ ಯಾವುದು ರಿಪ್ಲೈ ನಿಮಗೆ ಮಾಡಲ್ಲ. ಸೊ ಈ ಥರ ದೊಡ್ಡ ಸ್ಕ್ಯಾಮ್ Instagram ಲ್ಲಿ ಆಗ್ತಾಯಿದೆ. ಸೊ ನೀವು ನೋಡಿಕೊಂಡು ಅವ್ರದ್ದು ವೆಬ್ಸೈಟ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿ, ಮತ್ತು ರಿಟರ್ನ್ ಆಪ್ಷನ್ಸ್ ಇದೆಯಾ ಅಂತ ಚೆಕ್ ಮಾಡಿ. ನೀವು ಆದಷ್ಟು C O D cash on delivery ಇದ್ದರೆ ಮಾತ್ರ ನೀವು ಆರ್ಡರ್ನ ಬುಕ್ ಮಾಡಿ, ನಾನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಸೊ ವೆರಿಫೈ ಮಾಡಿ ಜೆನ್ಯೂನ್ ಇದೆಯಾ ಇಲ್ವಾ ಅಂತ ನೀವು ನೀವು ಒಂದ್ಸಲಿ ವೆರಿಫೈ ಮಾಡ್ಕೊಂಡು ಆದಷ್ಟು ಸಿ ಒ ಡಿನೇ ಕೊಡಿ.
ಅದು
ಒಂದು ಜಾಸ್ತಿ ಆದರೂ ಪರವಾಗಿಲ್ಲ, ಸಿ ಒ ಡಿನೇ ಕೊಟ್ಟು ನಿಮ್ಮ ಐಟಮ್ಸ್ ಮನೆಗೆ ಬಂದಮೇಲೆ ನೀವು ಕ್ಯಾಶ್ನ ಪೇಮೆಂಟ್ ಮಾಡಿ. ಈ ಥರ ನೀವು ಮಾಡಿದ್ರೆ ಅಟ್ಲೀಸ್ಟ್ ಸ್ಕ್ಯಾಮ್ ಆಗೋದನ್ನ ಅವಾಯ್ಡ್ ಮಾಡ್ಬೋದು. ಸೊ ನಿಮಗೆ ಟ್ರಸ್ಟೆಡ್ ಇರುತ್ತೆ, ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಎಜಿಯೋ ಇರ್ಬೋದು, ಮತ್ತು ಮಿಂತ್ರಾ ಇರ್ಬೋದು, ಈ ಥರ ಟ್ರಸ್ಟೆಡಲ್ಲಿ ಮಾಡಿ. ಯಾಕಂದರೆ ಅವ್ರದ್ದು ಹಂಡ್ರೆಡ್ ಪರ್ಸೆಂಟು ಸೆಕ್ಯೂರ್ ಇರುತ್ತೆ. ಸೊ ನೀವು ಈ ಥರ ವೆಬ್ಸೈಟಲ್ಲಿ ನೀವು ಏನೇ ಡ್ರೆಸ್ನ ಬುಕ್ ಮಾಡಿದ್ರು ಜೆನ್ಯೂನ್ ಆಗಿ ಬರುತ್ತೆ. ಓಕೆ, ನೆಕ್ಸ್ಟ್ ಹೆಂಗೆ ಗೊತ್ತಾ, ನಿಮಗೆ ಜೆನ್ಯೂನ್ ಇರೋ ಕೆಲವೊಂದು ವೆಬ್ಸೈಟಿಂದಲೇ ನಿಮಗೆ ಪ್ರಾಡಕ್ಟ್ ಬರ್ ಸಿಗುತ್ತೆ, ಮತ್ತು ನಿಮಗೆ ಅದಿಷ್ಟ ಆಗಿದೆ, ಜೆನ್ಯೂನ್ ಇದೆ ಅದು ವೆಬ್ಸೈಟ್ ಅಂತ ನಿಮ್ಗೆ ಅನಿಸಿದ್ರೆ ನೀವೇನು ಮಾಡಿ, ಪೇಮೆಂಟ್ ಮೆಥಡ್ನ ಕ್ಯಾ ಸಿ ಒ ಡಿ ಕೊಡಿ, ಕ್ಯಾಶ್ ಆನ್ ಡೆಲಿವರಿನೇ ಕೊಡಿ, ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಇನ್ ಕೇಸ್ ಅವರು ಆನ್ಲೈನ್ ಪೇಮೆಂಟ್ ಆಪ್ಷನ್ ಬಿಟ್ಟು ಸಿ ಒ ಡಿ ಇಲ್ಲ ಅಂತ ಹೇಳಿದರೆ ಅದು ಸ್ಕ್ಯಾಮ್ ಅಂತ ನೀವು ಫಸ್ಟೇ ಮೆಂಟಲಿ ಪ್ರಿಪೇರ್ ಆಗಿರಿ. ಯಾಕಂದರೆ ಯಾಕಂದರೆ ನೀವು ನೋಡ್ಬೋದು, ಇವಾಗ ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಮಿಂತ್ರಾ, ಮೀಶೋ, ಇದೆಲ್ಲ C O D payment method options ಇದೆ. ಸೊ ಹಾಗಾಗಿ ಇವೆಲ್ಲ ವೆಬ್ಸೈಟ್ಗಳು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿರುತ್ತೆ. ಸೊ ನೀವು ಅದೇ Instagram ಲ್ಲಿ ಕೆಲವೊಂದು ವೆಬ್ಸೈಟು ಬರೀ ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ, ಸಿ ಒ ಡಿ ಪೇಮೆಂಟ್ ಇರಲ್ಲ ಅಂತ ಹೇಳ್ತಾರೆ. ಸೊ ಈ ಥರ ವೆಬ್ಸೈಟ್ಗಳೆಲ್ಲ ಜೆನ್ಯೂನ್ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ಸ್ಕ್ಯಾಮ್ ಇರುತ್ತೆ. ಸೊ ಯಾವುದೇ ಥರ ಕ್ಯೂ ಆರ್ ಕೋಡ್ ಇರ್ಬೋದು ಮತ್ತು ಯು ಪಿ I D ಇರ್ಬೋದು, ಇದ್ರ ಮೂಲಕ ನೀವು ಪೇಮೆಂಟ್ ಮಾಡಿ ಅಂದರೆ ಮಾಡಬೇಡಿ. ಸೊ ಆವಾಗ ನೀವು ಜೆನ್ಯೂನ್ ಇಲ್ಲ ಅಂತ ಅರ್ಥ ಮಾಡಿ. ನೀವು ಪೇಮೆಂಟ್ ಮಾಡಿದ್ದೀರಾ, ನಿಮಗೆ ಡ್ರೆಸ್ ಕೂಡ ಬಂದಿಲ್ಲ, ನೀವು ಮಾಡಿರೋಂಥ ಥಿಂಗ್ಸ್ ಕೂಡ ಬಂದಿಲ್ಲ ಅಂತ ಅಂದರೆ, ಇನ್ ಕೇಸ್ ಆ ಥರ ಏನಾದ್ರು ಸಿಚುವೇಶನ್ಸ್ ಇದೆ ಅಂತಂದರೆ ನೀವು twenty four hours twenty four ಅವರ್ಸಲ್ಲೇ ನೀವು ಯು ಪಿ ಐ ಡಿ ಅವ್ರದ್ದು ಏನು ಪೇಮೆಂಟ್ ಮಾಡಿದ್ದೀರಾ ಆ ಯು ಪಿ ಐ ಡಿಗೆ, ಇಲ್ಲಾಂದರೆ ಅವ್ರದ್ದು ಕ್ಯೂ ಆರ್ ಕೋಡ್ ಏನಿರುತ್ತೆ ಅದಕ್ಕೆ ನೀವು ಮೇಲ್ ಮಾಡಿ ಅಕೌಂಟ್ನ ಫ್ರೀಸ್ ಮಾಡಿಸ್ಬೇಕು.
ಓಕೆ ಮಾಡ್ಕೊಳ್ಳಿ.
ಇಲ್ಲ ಅಂತ ಅಂದರೆ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಮಾಡ್ಬೋದು, ಇದೊಂದು ಆಪ್ಷನ್ಸ್ ಇದೆ. ಸೊ ಅಮೌಂಟ್ ರೀಫಂಡ್ ಆಗೋದು ತುಂಬ ಚಾನ್ಸಸ್ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಈ ಥರದ್ದೆಲ್ಲ ಮಾಡ್ಕೊಬೇಡಿ ಮಿಸ್ಟೇಕ್ಸ್ನ. ನೋಡಿಕೊಂಡು ನಿಮ್ಗೆ ಇಷ್ಟ ಆದರೆ ಯಾವುದಾದ್ರೂ ಪ್ರಾಡಕ್ಟ್ ಆಗಲಿ ಡ್ರೆಸ್ಸಸ್ ಆಗಲಿ ಇಷ್ಟ ಆದರೆ ಜೆನ್ಯೂನ್ ಇರೋವಂಥ ವೆಬ್ಸೈಟಲ್ಲಿ ಅಷ್ಟೇ ಬುಕ್ ಮಾಡಿ, C O D payment method ಅಷ್ಟೇ ಕೊಡಿ, ಯಾವುದೇ ಥರ ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಈ ಥರ ಸ್ಕ್ಯಾಮ್ ನನ್ನ ಫ್ರೆಂಡ್ ಸರ್ಕಲಲ್ಲಿ ತುಂಬ ಜನಕ್ಕೆ ಆಗಿದೆ. ಸೊ ಹಾಗಾಗಿ ಎಲ್ಲರಿಗೂ ಇದ್ರ ಬಗ್ಗೆ ಹೇಳಿ ವಿಡಿಯೋ ಮಾಡಿದ್ದು.
ಇದ್ರ ಬಗ್ಗೆ ಅವೇರ್ನೆಸ್ ಬರಲಿ ಅಂತ.
ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ.